ಇವರಿಗೆ ಒಂದು ಅರ್ಶಿನ ಕುಂಕುಮ ಕೊಡ್ತಾರೆ, ಅವ್ರು ಬಂದು ಅರ್ಶಿನ ಕುಂಕುಮ ಹಾಕೊಂತಾರೆ, ಆರತಿ ಮಾಡ್ತಾರೆ. ಆಮೇಲೆ ಕಪ್ನ ಇನ್ನೂ ಆರತಿನೂ ಆಗಿಲ್ಲ. ಆರತಿ ಮಾಡಿದ್ರ ಆಯ್ತಾ? ಸರಿಗ ಸರ್, ನಾವು ಸತೀಶ್ ಅಂತ ಹೇಳ್ಬಿಟ್ಟು ವಿಜಯನಗರ ಜಿಲ್ಲೆ ಕೊಟ್ಟೂರಿಂದ ಬಂದಿದ್ದೀವಿ. ನಮ್ಮ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇಲ್ಲಿ ಒಂದು 48 ದಿನ Kashi ಯಲ್ಲಿ 48 ದಿನಗಳ ಕಾಲ ಮಹಾಮೃತ್ಯುಂಜಯ ಹೋಮ ಮಾಡಬೇಕು ಅಂತೇಳಿ ಬಂದು ಇವತ್ತು 42ನೇ ದಿನ ವಿಶೇಷ ಕಾರ್ಯಕ್ರಮ ಜೊತೆಗೆ ಒಂದು ಚಂಡಿಕಾ ಹೋಮ ಮಾಡ್ತಾ ಇವತ್ತು 42 ದಿನ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ನವೆಂಬರ್ 17ನೇ ತಾರೀಕು ಪ್ರಾರಂಭ ಆಗಿ ಜನವರಿ 3ನೇ ತಾರೀಕು Varanashi ಯ ಅಸ್ಸಿ ಘಾಟಲ್ಲಿ ಇರ್ತಕ್ಕಂಥ ಉಡುಪಿ ಶ್ರೀಕೃಷ್ಣ ಮಾಧ್ವ ಮಂದಿರದ ಗಂಗಾ ನದಿ ತಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ಒಂದು ಲೋಕ ಕಲ್ಯಾಣಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡಬೇಕು ಅಂತ, ಯಾರದೇ ಒಂದು ಸ್ವಾರ್ಥಕ್ಕಲ್ಲ, ಪ್ರತಿಯೊಬ್ಬರಿಗೂ ಅವಕಾಶ ಕೂಡ ಎಲ್ರಿಗೂ ಕೊಡ್ತಾ ಇದ್ದೀವಿ. ನಮ್ಮದೊಂದು ಟ್ರಸ್ಟ್ ಇದೆ, ಅಮರನಾಥ್ ಯಾತ್ರಾ ಸೇವಾ ಸಮಿತಿ ಅಂತ. ಈ ಅಮರನಾಥ್ ಯಾತ್ರಾ ಸೇವಾ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಇವತ್ತು 42 ದಿನ ಯಶಸ್ವಿಗೊಳಿಸಿದ್ದೀವಿ. ಇನ್ನೂ 6 ದಿನ ವಿಶೇಷ ಪೂಜೆಗಳೊಂದಿಗೆ 3ನೇ ತಾರೀಕು ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇವರಿಗೆ ಒಂದು ಅರ್ಶಿನ ಕುಂಕುಮ ಕೊಡ್ತಾರೆ, ಅವ್ರು ಬಂದು ಅರ್ಶಿನ ಕುಂಕುಮ ಹಾಕೊಂತಾರೆ, ಆರತಿ ಮಾಡ್ತಾರೆ. ಆಮೇಲೆ ಕಪ್ನ ಇನ್ನೂ ಆರತಿನೂ ಆಗಿಲ್ಲ. ಆರತಿ ಮಾಡಿದ್ರ ಆಯ್ತಾ? ಸರಿಗ ಸರ್, ನಾವು ಸತೀಶ್ ಅಂತ ಹೇಳ್ಬಿಟ್ಟು ವಿಜಯನಗರ ಜಿಲ್ಲೆ ಕೊಟ್ಟೂರಿಂದ ಬಂದಿದ್ದೀವಿ. ನಮ್ಮ ಕೊಟ್ಟೂರಿನ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇಲ್ಲಿ ಒಂದು 48 ದಿನ Kashi ಯಲ್ಲಿ 48 ದಿನಗಳ ಕಾಲ ಮಹಾಮೃತ್ಯುಂಜಯ ಹೋಮ ಮಾಡಬೇಕು ಅಂತೇಳಿ ಬಂದು ಇವತ್ತು 42ನೇ ದಿನ ವಿಶೇಷ ಕಾರ್ಯಕ್ರಮ ಜೊತೆಗೆ ಒಂದು ಚಂಡಿಕಾ ಹೋಮ ಮಾಡ್ತಾ ಇವತ್ತು 42 ದಿನ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ನವೆಂಬರ್ 17ನೇ ತಾರೀಕು ಪ್ರಾರಂಭ ಆಗಿ ಜನವರಿ 3ನೇ ತಾರೀಕು Varanashi ಯ ಅಸ್ಸಿ ಘಾಟಲ್ಲಿ ಇರ್ತಕ್ಕಂಥ ಉಡುಪಿ ಶ್ರೀಕೃಷ್ಣ ಮಾಧ್ವ ಮಂದಿರದ ಗಂಗಾ ನದಿ ತಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಈ ಒಂದು ಲೋಕ ಕಲ್ಯಾಣಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡಬೇಕು ಅಂತ, ಯಾರದೇ ಒಂದು ಸ್ವಾರ್ಥಕ್ಕಲ್ಲ, ಪ್ರತಿಯೊಬ್ಬರಿಗೂ ಅವಕಾಶ ಕೂಡ ಎಲ್ರಿಗೂ ಕೊಡ್ತಾ ಇದ್ದೀವಿ. ನಮ್ಮದೊಂದು ಟ್ರಸ್ಟ್ ಇದೆ, ಅಮರನಾಥ್ ಯಾತ್ರಾ ಸೇವಾ ಸಮಿತಿ ಅಂತ. ಈ ಅಮರನಾಥ್ ಯಾತ್ರಾ ಸೇವಾ ಸಮಿತಿಯಿಂದ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಕಾರ್ಯಕ್ರಮವನ್ನು ಇವತ್ತು 42 ದಿನ ಯಶಸ್ವಿಗೊಳಿಸಿದ್ದೀವಿ. ಇನ್ನೂ 6 ದಿನ ವಿಶೇಷ ಪೂಜೆಗಳೊಂದಿಗೆ 3ನೇ ತಾರೀಕು ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.